ಎಜುಕೇಶನ್ ಮುಗಿಸಿದ್ರು ಕೂಡ ಇನ್ನೂ ಕೆಲಸ ಸಿಗಲ್ದೇವರು ನಮ್ಮ ದೇಶದಲ್ಲಿ ತುಂಬಾ ಜನ ಇದ್ದಾರೆ. ಯಾಕಂದ್ರೆ ನಾನು ಗ್ರಾಜುಯೇಷನ್ ಮುಗಿಸಿ ನಾಲ್ಕು ವರ್ಷ ಆಯ್ತು, ನನಗೂ ಇನ್ನೂ ಕೆಲಸ ಸಿಕ್ಕೇ ಇಲ್ಲ. ತುಂಬಾ ಎಕ್ಸಾಮ್ಸ್ ಬರ್ದೆ, ಇಂಟರ್ವ್ಯೂ ಕೊಟ್ಟೆ, ಎಲ್ಲೂ ಸೆಲೆಕ್ಟ್ ಆಗಲೇ ಇಲ್ಲ. ಅವತ್ತು ಇದನ್ನೇ ಯೋಚನೆ ಮಾಡ್ತಾ ಕುತ್ಕೊಂಡಿದ್ದೆ. ಅಷ್ಟರಲ್ಲೇ ನನ್ನ ಮೊಬೈಲ್ಗೂ ಅನ್ನೋನ್ ನಂಬರಿಂದ ಮೆಸೇಜ್ ಬಂತು. ನಾನು ಚಾಟ್ ಓಪನ್ ಮಾಡಿ ನೋಡಿದ್ರೆ ಯಾವುದೋ ಒಂದು ಕಂಪ್ನಿ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ರು. ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಸಿಗುತ್ತೆ, ಆದರೆ ಲಿಂಕ್ ಕ್ಲಿಕ್ ಮಾಡಿ ಆಡಿಯೋ ಪ್ಲೇ ಮಾಡಿ, ಅಲ್ಲಿ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ ಅಂತ ಕೊಟ್ಟಿದ್ರು. ನಾನು ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ಒಂದು ಆಡಿಯೋ ಫೈಲ್ ಡೌನ್ಲೋಡ್ ಆಯಿತು. ನಾನು ಆ ಆಡಿಯೋ ಫೈಲ್ನ ಪ್ಲೇ ಮಾಡಿದೆ. ಅದರಲ್ಲಿ
ತುಂಬಾ ವರ್ಷದಿಂದ ಕೆಲಸ ಹುಡುಕಿ ನೀವೇನಾದ್ರೂ ಬೇಜಾರಾಗಿದ್ದೀರಾ? ಹಾಗಾದ್ರೆ ಯೋಚನೆ ಮಾಡಬೇಡಿ. ನಮ್ಮ ಕಂಪನಿಯಲ್ಲಿ ನಿಮಗೆ ಜಾಬ್ ಆಪರ್ಚುನಿಟಿ ಇದೆ. ನೀವು ಮಾಡಬೇಕಾಗಿರೋದಿಷ್ಟೇ, ಚಾಟ್ ಬಾಕ್ಸಿಗೆ ಹೋಗ್ಬಿಟ್ಟು ಎಸ್ ಅಂತ ಟೈಪ್ ಮಾಡಿ. ಆಗ ನಿಮಗೆ ಒಂದು ಆಡಿಯೋ ಫೈಲ್ ಸಿಗುತ್ತೆ. ಅದರಲ್ಲಿ ನಮ್ಮ ಕಂಪನಿಗೆ ಸಂಬಂಧಪಟ್ಟ ಎಲ್ಲ ಡೀಟೇಲ್ಸು ಲಭ್ಯವಿರುತ್ತೆ. Thank you.
ನಾನು ಮತ್ತೆ ಅದೇ ಅನ್ನೋನ್ ನಂಬರ್ ಚಾಟ್ ಬಾಕ್ಸಲ್ಲಿ ಬಂದು ಎಸ್ ಅಂತ ಟೈಪ್ ಮಾಡಿದೆ. ಸೆಂಡ್ ಮಾಡಿದ ತಕ್ಷಣ ಅವ್ರ ಕಡೆಯಿಂದ ಮತ್ತೊಂದು ಮೆಸೇಜ್ ಬಂತು. ಆ ಮೆಸೇಜಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಕೊಡ್ತೀವಿ, ಆದರೆ ಇಂಟರ್ವ್ಯೂಗೆ ಇವತ್ತೇ ಬರಬೇಕಂತ ಹೇಳಿದರು.
ನಾಲ್ಕು ವರ್ಷದಿಂದ ಜಾಬ್ ಹುಡುಕ್ತಾ ಇದ್ದೀರಾ ಅಲ್ಲ, ನೀವು ಇವತ್ತೇ ಇಂಟರ್ವ್ಯೂಗೆ ಬರಬೇಕು. ವಾಟ್ಸಪ್ನ ಚೆಕ್ ಮಾಡ್ಬೋದು, ಅಡ್ರೆಸ್ನ ಕಳಿಸಿದ್ದೀನಿ.
ನಾನು ತುಂಬ ವರ್ಷದಿಂದ ಜಾಬ್ ಹುಡುಕ್ತಾ ಇದ್ದೆ. ಮೇಲಾಗಿ ಇವ್ರು ಹಂಡ್ರೆಡ್ ಪರ್ಸೆಂಟ್ ಜಾಬ್ ಕೊಡ್ತೀನಿ ಅಂತ ಭರವಸೆ ಬೇರೆ ಕೊಡ್ತಿದ್ದಾರೆ. ಹೀಗಾಗಿ ನಾನು ಬೇಗ ರೆಡಿಯಾಗಿ ಒಂದು ಆಟೋ ರಿಕ್ಷಾ ಬುಕ್ ಮಾಡಿ ಆ ಅಡ್ರೆಸ್ಗೆ ಹೋದೆ. ನಮ್ಮ ಮನೆಯಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರ ಇತ್ತು. ಕೆಲಸ ಸಿಗೋ ಖುಷಿಯಲ್ಲಿ ಇದ್ಯಾವುದಕ್ಕೂ ನಾನು ಜಾಸ್ತಿ ಯೋಚನೆ ಮಾಡಲ್ದೆ ಆ ಅಡ್ರೆಸ್ಸಿಗೆ ಹೋದೆ. ಆ ರಿಕ್ಷಾದಿಂದ ಇಳಿದ ತಕ್ಷಣ ಡ್ರೈವರ್ ಕೂಡ ಕೇಳ್ದ, ಸರ್ ಇಲ್ಲಿ ಯಾಕೆ ಬಂದಿದ್ದೀರಾ, ನನಗೆ ಅರ್ಥ ಆಗಲಿಲ್ಲ. ಅದಕ್ಕೆ ನಾನು ಇಲ್ಲ, ಇಲ್ಲೇ ಇಂಟರ್ವ್ಯೂ ಇದೆ ಅಂತ ಹೇಳಿದೆ. ಅದನ್ನು ಕೇಳಿ ಅವ್ನು ನನ್ನ ಮುಖ ಒಂಥರ ನೋಡ್ದ. ನನಗೆ ಇದಕ್ಕೆಲ್ಲ ಜಾಸ್ತಿ ಗಮನ ಕೊಡೋಷ್ಟು ಟೈಮ್ ಇದ್ದಿರಲಿಲ್ಲ. ಹೀಗಾಗಿ ನಾನು ನೇರವಾಗಿ ಆ ಬಿಲ್ಡಿಂಗ್ ಒಳಗಡೆ ಹೋದೆ. ಆಫೀಸ್ ತುಂಬ ದೊಡ್ಡದಿತ್ತು, ಆದರೆ ಗೇಟ್ ಹತ್ರ ಸೆಕ್ಯೂರಿಟಿ ಗಾರ್ಡ್ ಇರಲೇ ಇಲ್ಲ. ನಾನು ಆ ಹಳೆ ಗೇಟ್ ಓಪನ್ ಮಾಡಿ ಇಂಟರ್ವ್ಯೂ ಹಾಲ್ ಎಲ್ಲಿದೆ ಅಂತ ಹುಡುಕ್ತಾ ಇದ್ದೆ. ಅಷ್ಟರಲ್ಲಿ ನಾನು ಹಿಂದಿಂದ ಯಾರೋ ಬಂದಾಗ ಅನಿಸ್ತು. ನಾನು ತಿರುಗಿ ನೋಡಿದರೆ ಅಲ್ಲೊಬ್ಬರು ವಯಸ್ಸಾಗಿರೋ ವ್ಯಕ್ತಿ ನಿಂತ್ಕೊಂಡಿದ್ರು. ಅವ್ರು ನನ್ನನ್ನು ನೋಡಿ,
ಲಿಂಕ್ ಮೂಲಕ ನಮ್ಮ ಕಂಪ್ನಿ ಬಗ್ಗೆ ತಿಳ್ಕೊಂಡು ಇಲ್ಲಿವರೆಗೂ ಬಂದಿರೋದು ನೀವೇ ಅಲ್ವಾ? ಕರೆಕ್ಟ್. ಇಂಟರ್ವ್ಯೂ ಎಲ್ಲಿ ನಡೆಯುತ್ತೆ ಏನು ಅಂತ ಇವ್ರು ತೋರಿಸ್ತಾರೆ, ನೀವು ಇವ್ರ ಜೊತೆ ಹೋಗಬಹುದು.
ಸರಿ ಆಯಿತು ಅಂತ ಅವ್ರ ಜೊತೆ ಹೋದೆ.
ನಿಮ್ಮನ್ನ ನಾನು ನೋಡ್ತಾ ಇದ್ದೆ, ಇಂಟರ್ವ್ಯೂಗೆ ಹೋಗ್ಬೇಕಲ್ಲ, ಹಾಗಿದ್ರೆ ನೀವು ಸೆವೆಂತ್ ಫ್ಲೋರ್ಗೆ ಹೋಗ್ಬೇಕು.
ಅವ್ರು ನನಗೆ ಅಲ್ಲಿಂದ ಪಕ್ಕದಲ್ಲೇ ಲಿಫ್ಟ್ ಹತ್ರ ಕರ್ಕೊಂಡು ಹೋದ್ರು. ಆ ಲಿಫ್ಟ್ ನೋಡಿದ್ರೆ ತುಂಬಾ ಹಳೇದಿತ್ತು. ಸ್ಟಾರ್ಟ್ ಆಗುತ್ತೋ ಇಲ್ವೋ ಅನ್ನುವಷ್ಟು ನುಜ್ಜುಗುಜ್ಜಾಗಿ ಹೋಗಿತ್ತು. ನಾವಿಬ್ರು ಆ ಲಿಫ್ಟ್ ಒಳಗಡೆ ಹೋದ್ವಿ. ಆ ವ್ಯಕ್ತಿ ಥರ್ಡ್ ಫ್ಲೋರ್ ಬಟನ್ ಪ್ರೆಸ್ ಮಾಡಿ ನನ್ನ ಹಿಂದೆ ಬಂದು ನಿಂತ್ಕೊಂಡ. ನಾನು ನಾ ಹೋಗ್ಬೇಕಾಗಿರೋದು ಸೆವೆಂತ್ ಫ್ಲೋರ್ ಅಲ್ಲ ಅಂತ ಕೇಳಿದೆ ಅವನಿಗೆ. ಆಗ ಅವನು ಅಲ್ಲಿ ಮತ್ತೊಬ್ರು ಬರ್ತಿದ್ದಾರೆ ಥರ್ಡ್ ಫ್ಲೋರಲ್ಲಿ, ಅವ್ರನ್ನ ರಿಸೀವ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ದ. ನಾನು ಸರಿ ಆಯ್ತು ಅಂತ ಸುಮ್ಮನೆ ನಿಂತ್ಕೊಂಡೆ. ಥರ್ಡ್ ಫ್ಲೋರ್ ಬಂದ ತಕ್ಷಣ ಲಿಫ್ಟ್ ಸ್ಟಾಪ್ ಆಗಿ ನಿಧಾನವಾಗಿ ಡೋರ್ ಓಪನ್ ಆಯಿತು. ಹೊರಗಡೆ ಅದೇ ಮುದ್ಕ ನನ್ನ ನೋಡಿ ನಗ್ತಾ ನಿಂತ್ಕೊಂಡಿದ್ದ.
ನಾನು ಎಷ್ಟೊತ್ತು ನನ್ನ ಹಿಂದೆನೇ ಇದ್ರಲ್ಲ ಅಂತ ನಾನು ಸಡನ್ ಆಗಿ ಹಿಂದೆ ನೋಡಿದ್ರೆ ಅಲ್ಲಿ ಆ ಮುದ್ಕ ನನ್ನ ಲಿಫ್ಟಲ್ಲಿ ಇರಲೇ ಇಲ್ಲ. ಆಗ ಅವನು ವಿಚಿತ್ರವಾಗಿ ನಗ್ತಾ,
ನಾನಿಲ್ಲಿ ಹೆಂಗ್ ಬಂದೆ ಅನ್ನೋದು ನಿಮಗ್ ಬೇಡ. ನೀವಿಲ್ಲಿ ಲಿಂಕ್ ಕ್ಲಿಕ್ ಮಾಡಿದ್ದೀರಿ ಅಲ್ವಾ, ಖಂಡಿತ ನಿಮ್ಗೆ ಜಾಬ್ ಸಿಗುತ್ತೆ. ನೀವೀಗ ಸೆವೆಂತ್ ಫ್ಲೋರ್ ಹೋಗಿ ಮತ್ತೆ ಬಂದು ಭೇಟಿ ಮಾಡ್ತೀನಿ. Good luck
ಅಂತ ಹೇಳಿ ಜೋರಾಗಿ ಲಿಫ್ಟ್ ಡೋರ್ ಲಾಕ್ ಮಾಡ್ದ. ಆ ವ್ಯಕ್ತಿ ಥರ್ಡ್ ಫ್ಲೋರ್ವರೆಗೂ ನನ್ನ ಜೊತೆನೇ ಬಂದ. ಆದರೆ ಸಡನ್ ಆಗಿ ಲಿಫ್ಟಿಂದ ಮಾಯ ಆಗಿ ಹೊರಗಡೆ ಹೇಗೆ ಬಂದ ಅಂತ ನಾನು ಅದನ್ನು ಯೋಚನೆ ಮಾಡ್ತಿರ್ಬೇಕಾದ್ರೆ ಸೆವೆಂತ್ ಫ್ಲೋರ್ಗೆ ಬಂದು ತಲುಪಿದ್ದೆ. ನಾನು ಲಿಫ್ಟಿಂದ ಹೊರಗಡೆ ಬಂದು ಇಲ್ಲಿ ಮೀಟಿಂಗ್ ಹಾಲ್ ಎಲ್ಲಿದೆ ಅಂತ ಚೆಕ್ ಮಾಡ್ತಾ ಹೋದೆ. ಎಷ್ಟು ದೊಡ್ಡ ಆಫೀಸ್ ಆದರೂ ಕೂಡ ಆಫೀಸಲ್ಲಿ ಯಾರೂ ಇರಲಿಲ್ಲ. ನನಗೆ ಇವಾಗ ಸ್ವಲ್ಪ ಭಯ ಆಗೋಕೆ ಶುರು ಆಯಿತು. ನಾನು ಎಲ್ಲಿ ತಪ್ಪು ದಾರಿಗೆ ಬಂದಿದ್ದೀನಾ ಅಥವಾ ಇಲ್ಲೇನಾದರೂ ನೆಗೆಟಿವ್ ಎನರ್ಜಿ ಇದೆಯಾ ಅಂತ ನನಗೆ ಅನ್ಸೋಕೆ ಶುರು ಆಯಿತು. ಅಷ್ಟರಲ್ಲಿ ದೂರದಿಂದ ಯಾರೋ ಒಬ್ಬ ಹುಡುಗಿ ಫೋನಲ್ಲಿ ಮಾತಾಡ್ತಾ ಬರ್ತಾ ಇದ್ಲು. ನಾನು ಅವಳಿಗೆ,
ಎಕ್ಸ್ಕ್ಯೂಸ್ ಮೀ, ನನ್ನ ಹೆಸರು ಆದರ್ಶ್ ಅಂತ. ಇಲ್ಲಿ ಇಂಟರ್ವ್ಯೂ ಕೊಡೋಕೆ ಬಂದಿದ್ದೀನಿ ಜಾಬ್ಗೆ. ಇಂಟರ್ವ್ಯೂ ಹಾಲ್ ಎಲ್ಲಿದೆ ಅಂತ ಹೆಲ್ಪ್ ಮಾಡ್ತೀರಾ?
ಓ, ಲಿಂಕ್ ಕ್ಲಿಕ್ ಮಾಡಿ ನಮ್ಮ ಕಂಪ್ನಿ ಬಗ್ಗೆ ತಿಳ್ಕೊಂಡವರು ನೀವೇ ಅಲ್ವಾ? ಸರಿ ಬನ್ನಿ, ನಾನು ನಿಮ್ಮನ್ನ ಹೆಚ್ ಆರ್ ಹತ್ರ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ನಿಮಗೋಸ್ಕರ ಹೆಚ್ ಆರ್ ಕಾಯ್ತಾ ಇದ್ದಾರೆ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಈ ಜಾಬ್ ಸಿಕ್ಕೇ ಸಿಗುತ್ತೆ. ಪರ್ಮನೆಂಟ್ ಆಗಿ ಇದೇ ಕಂಪ್ನಿಯಲ್ಲೇ ಇರ್ಬೋದು.
ಅಂತ ಹೇಳಿ ಒಂದು ರೂಮಿಗೆ ಕರ್ಕೊಂಡು ಹೋದ್ಲು. ಆ ರೂಮ್ ನೋಡಿದ್ರೆ ಯಾವ ಆ್ಯಂಗಲಿಂದನೂ ಎಚ್ ಆರ್ ಚೇಂಬರ್ ಅಂತ ಅನಿಸ್ತಾನೆ ಇರಲಿಲ್ಲ. ಯಾಕಂದ್ರೆ ಆ ರೂಮ್ ತುಂಬ ಧೂಳು ತುಂಬಿಕೊಂಡಿತ್ತು ಮತ್ತೆ ಒಳಗಡೆ ಹಳೆ ಕಾಲದ ಫ್ಯಾನ್ ತಿರುಗ್ತಾ ಇತ್ತು. ಇದೆಲ್ಲಕ್ಕಿಂತ ಆಶ್ಚರ್ಯ ಅಂತಂದ್ರೆ ಒಂದು ಹಳೆ ಕಾಲದ ಕುರ್ಚಿ ಮೇಲೆ ಒಬ್ಬ ವ್ಯಕ್ತಿ ಕುತ್ಕೊಂಡಿದ್ದ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅದೇ ಆ ಲಿಫ್ಟಲ್ಲಿ ಕಾಣಿಸ್ಕೊಂಡಿರೋ ಮುದುಕ. ನಾನು ಇಲ್ಲಿಂದ ಹೇಗಾದ್ರೂ ಮಾಡಿ ಓಡ್ ಹೋಗ್ಬೇಕಂತ ಇನ್ನೇನು ಆ ರೂಮಿಂದ ಹೊರಗೆ ಹೋಗ್ಬೇಕನ್ನೋ ಅಷ್ಟರಲ್ಲೇ ನನ್ನ ಮುಂದೆ ಜೋರಾಗಿ ಡೋರ್ ಲಾಕ್ ಆಗ್ಬಿಡ್ತು. ಆಗ ಆ ಮುದುಕ ಕೋಪದಿಂದ ನನ್ನ ಹತ್ರನೇ ನೋಡ್ತಾ ಒಂದೊಂದೇ ಹೆಜ್ಜೆ ಇಡ್ತಾ ಮುಂದೆ ಬರೋಕ್ ಶುರು ಮಾಡ್ದ. ನಾನು ಅವನಿಗೆ ನನಗೆ ಜಾಬ್ ಬೇಡ, ನಾನು ಇಲ್ಲಿಂದ ಹೋಗ್ತೀನಿ ಅಂತ ಕೇಳ್ಕೊತಾ ಇದ್ದೆ. ಆದ್ರೆ ಆ ವ್ಯಕ್ತಿ ವಿಚಿತ್ರವಾಗಿ ನಗ್ತಾ,
ಇಷ್ಟು ವರ್ಷ ನಾನು ಕಂಪ್ನಿ ನಡೆಸ್ಕೊಂಡು ಹೋದೆ, ಈಗ ನನ್ನ ಜಾಗಕ್ಕೆ ನೀನ್ ಬಂದಿದ್ದೀಯಾ. ನಿನ್ನ ಹಾಗೆ ಮತ್ತೆ ಯಾರಾದ್ರೂ ಲಿಂಕ್ ಕ್ಲಿಕ್ ಮಾಡ್ತಾರಲ್ಲ, ಅವರು ಈ ಜಾಗಕ್ಕೆ ಬರ್ತಾರೆ. <laughs> ನೀನು ಆವಾಗ ಹೋಗ್ತೀಯ.
ನಾನು ಅದಕ್ಕೆ ಇಲ್ಲಿಂದ ಹೇಗಾದ್ರೂ ನಾನು ಹೋಗ್ತೀನಿ ಅಂತ ಆ ಕಡೆ ಈ ಕಡೆ ಎಲ್ಲ ಓಡಾಡಕ್ ಶುರು ಮಾಡಿದೆ. ಅಷ್ಟರಲ್ಲಿ ಆ ಮುದ್ಕ ನನ್ನನ್ನ ಜೋರಾಗಿ ಹೊಡೆಯೋಕ್ ಶುರು ಮಾಡ್ದ.
ನನ್ನ ಇಡೀ ದೇಹದಿಂದ ರಕ್ತ ಸುರಿಯೋಕೆ ಶುರುವಾಯಿತು. ಆದ್ರೂ ಕೂಡ ಅವನು ಹೊಡಿತಾನೆ ಇದ್ದ, ಹೊಡಿತಾನೆ ಇದ್ದ. ಆಗ ಅದೇನನ್ಸ್ತೋ ಗೊತ್ತಿಲ್ಲ, ಒಂದು ಕ್ಷಣ ಅವನು ಹೊಡೆಯೋದನ್ನ ನಿಲ್ಲಿಸಿ ನನ್ನ ತಲೆ ಕೂದಲು ಹಿಡಿದು ಜೋರಾಗಿ ಜೋರಾಗಿ ಕೇಳೋಕ್ ಶುರು ಮಾಡ್ದ. ನಾನು ನೋವಿನಿಂದ ಜೋರಾಗಿ ಕಿರಿಸ್ತಾ ಇದ್ದೆ, ಆದ್ರೆ ಅವನು ಕೇಳೋ ಸ್ಥಿತಿಯಲ್ಲಿ ಇರಲೇ ಇಲ್ಲ. ನನ್ನ ತಲೆ ಕೂದಲುಗಳನ್ನೆಲ್ಲ ಕಿತ್ತು ಕಿತ್ತು ತೆಗಿಯೋಕ್ ಶುರು ಮಾಡ್ದ. ನಾನವಾಗ ಜೋರಾಗಿ ಜೋರಾಗಿ ಕಿರಿಸ್ತಾ ಇದ್ದೆ. ಆಗ ನನ್ನ ಕೊನೆ ಪ್ರಯತ್ನ ಅಂತ ಆ ಮುದ್ಕನ ನಾನು ಜೋರಾಗಿ ಅಲ್ಲಿಂದ ತಳ್ಳಿ ಇನ್ನೇನು ಡೋರ್ ಓಪನ್ ಮಾಡಿ ಅಲ್ಲಿಂದ ಓಡ್ ಹೋಗ್ಬೇಕನ್ನೋ ಅಷ್ಟರಲ್ಲೇ ಮತ್ತೊಬ್ರು ಅಲ್ಲಿಗೆ ಬಂದು ನನ್ನನ್ನು ಜೋರಾಗಿ ಮತ್ತೆ ರೂಮ್ ಒಳಗೆ ತಳ್ಳಿದ್ರು. ಈಗ ನನ್ನ ಮುಂದೆ ಆ ಮುದ್ಕ ಮತ್ತೆ ಇನ್ನೊಂದು ಹುಡುಗಿ ನಿಂತ್ಕೊಂಡಿದ್ಲು. ಅವರಿಬ್ರು ಸೇರಿ ನನ್ನನ್ನು ಅದೇ ಆ ಮುದ್ಕ ಕೂತ್ಕೊಂಡಿರೋ ಚೇರ್ ಕಟ್ಟಾಕಿದ್ರು. ವಿಚಿತ್ರವಾಗಿ ನಗ್ತಾ, ಇಲ್ಲಿಂದ ನಮಗೆ ಮುಕ್ತಿ ಆಯಿತು, ಇನ್ಮೇಲೆ ಇನ್ನೊಬ್ಬರು ಬರೋರ್ಗೂ ಈ ಆಫೀಸ್ ನಿಂದು ಅಂತ ಹೇಳಿ ಅಲ್ಲಿಂದ ಹೋಗ್ಬಿಟ್ರು. ಅನೇಕ ವರ್ಷಗಳ ಹಿಂದೆ ಈ ಕಂಪನಿಯಲ್ಲಿ ತುಂಬಾ ಜನ ಕೆಲಸ ಮಾಡ್ತಾ ಇದ್ರು. ಆದ್ರೆ ಬರ್ತಾ ಬರ್ತಾ ಈ ಕಂಪನಿ ಲಾಸ್ ಅಲ್ಲಿ ನಡೆಯೋಕ್ ಶುರು ಆಯ್ತು. ಬ್ಯಾಂಕ್ ಇಂದ ಸಾಲ ಮಾಡಿದ್ರು ಕೂಡ ಕಂಪನಿ ಚೆನ್ನಾಗಿ ನಡೀಲೇ ಇಲ್ಲ. ಹೀಗಾಗಿ ಈ ಕಂಪನಿ ಓನರ್ ಇದೇ ಕಂಪನಿಯಲ್ಲಿ ನೇಣು ಹಾಕೊಂಡು ಸತ್ಬಿಟ್ಟ. ಅವತ್ತಿಂದ ಈ ಕಂಪನಿಗೆ ಯಾರು ಬಂದಿರಲಿಲ್ಲ. ಆದ್ರೆ ಇತ್ತೀಚೆಗೆ ಅಂದ್ರೆ ಐದು ವರ್ಷದಿಂದ ಈ ಕಂಪನಿಯಲ್ಲಿ ನಾನೇ ಇದ್ದೀನಿ. ಈ ಕಂಪನಿಯಲ್ಲಿ ನನ್ನ ಕೆಲಸ ತುಂಬಾ ಸಿಂಪಲ್ ಇದೆ. ನಂತರ ಯಾರಿಗಾದ್ರೂ ಜಾಬ್ ಬೇಕಾದ್ರೆ ಅವ್ರು ಕರೆಸ್ತೀನಿ, ಅವ್ರಿಗೆ ಕೆಲಸ ಕೊಟ್ಟು ನಾನು ಹೋಗ್ತೀನಿ. ನಿಮ್ಗೇನಾದ್ರೂ ಇಂಟ್ರೆಸ್ಟೆಡ್ ಇದೆಯಾ? ಖಂಡಿತ ಬರ್ಬೋದು.
ಜಾಗರೂಕರಾಗಿರಿ, ಸೈಬರ್ ಅಪರಾಧಿಗಳು ನಿಮ್ಮನ್ನು ಮೋಸಗೊಳಿಸಲು ಕಾಯುತ್ತಿದ್ದಾರೆ. ಅವರು ನಿಮಗೆ ಇಮೇಲ್ ಅಥವಾ ಸಂದೇಶ ಕಳುಹಿಸಿ ಅದರಲ್ಲಿ ಲಿಂಕ್ ಅನ್ನು ಕ್ಲಿಕ್ ಮಾಡಲು ಹೇಳಬಹುದು. ಆ ಲಿಂಕ್ ಕ್ಲಿಕ್ ಮಾಡಿದರೆ ನಿಮ್ಮ ವೈಯಕ್ತಿಕ ಮಾಹಿತಿ ಕಳುವಾಗಬಹುದು ಅಥವಾ ನಿಮ್ಮ ಖಾತೆಯಿಂದ ಹಣ ಕಡಿತವಾಗಬಹುದು. ಆದ್ದರಿಂದ ಅಪರಿಚಿತ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಡಿ. ಈ ವಿಡಿಯೋದಲ್ಲಿ ಪಾತ್ರವಹಿಸಿದವರು ರಾಜೇಶ್ವರಿ, ಸೌಮ್ಯ, ಆದರ್ಶ್, ಅಮೃತ, ರವಿ, ಜಗದೀಶ್ ಮತ್ತು ಲಾವಣ್ಯ ಕಾಂಚನ್.